ಹರೇ ಶ್ರೀನಿವಾಸ ಸ್ನೇಹಿತರೆ, ಇವತ್ತು ಭೂವರಾಹಸ್ವಾಮಿ ರಂಗೋಲಿಯನ್ನು ತೋರಿಸ್ತಾ ಇದ್ದೀನಿ. ಮನೆ ಕಟ್ಟುವ ಯೋಗ ತುಂಬ ಬೇಗನೆ ಕೂಡಿ ಬರುವಂಥ ಒಂದು ರಂಗೋಲಿ ನೋಡಿರಿ. ಈ ರೀತಿಯಾಗಿ ಐದೈದು ಬಾಕ್ಸ್ಗಳನ್ನು ಹಾಕೋಬೇಕು. ಹಿಂದೆ ನಿಮಗೆ ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ನಲ್ವ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಯಾವ ಥರ ರಂಗೋಲಿ ಹಾಕಬೇಕು ಅಂತ, ಅದೇ ರೀತಿಯಾಗಿ ಇಪ್ಪತ್ತೈದು ಬಾಕ್ಸ್ಗಳನ್ನು ಹಾಕೋಬೇಕು ನೋಡಿರಿ. ಹೀಗೆ ಎಲ್ಲ ಬಾಕ್ಸ್ಗಳನ್ನು ಹಾಕ್ಕೊಂಡು ಮಧ್ಯದಲ್ಲಿ ಶ್ರೀಕಾರವನ್ನು ಬರಿಬೇಕು ಈ ರೀತಿಯಾಗಿ. ಮತ್ತು ಕೆಳಗಡೆ ಒಂದು ಶ್ರೀಕಾರವನ್ನು ಬರಿಬೇಕು, ಮತ್ತು ಈ ಕಡೆ ಹೀಗೆ ಮೇಲ್ಗಡೆ ಒಂದು ಶ್ರೀಕಾರ, ಮತ್ತು ಈ ಕಡೆಗೆ ಒಂದು ಶ್ರೀಕಾರ. ಒಟ್ಟು ನಾಲ್ಕು ದಿಕ್ಕುಗಳಿಗೂ ಒಂದೊಂದು ಶ್ರೀಕಾರವನ್ನು ಬರೆದು ಮಧ್ಯದಲ್ಲಿ ಒಂದು ಶ್ರೀಕಾರವನ್ನು ಬರಿಬೇಕು. ಈ ರೀತಿಯಾಗಿ ರಂಗೋಲಿಯನ್ನು ಪ್ರತಿನಿತ್ಯವಾಗಿ ಹಾಕ್ತಾ ಬಂದರೆ ಸಂಕಲ್ಪಪೂರ್ವಕವಾಗಿ ಶುರು ಮಾಡಿಕೊಳ್ಳ್ರಿ. ಸಂಕಲ್ಪ ಮಾಡಿಕೊಂಡು ಲಕ್ಷ್ಮೀ ವರಾಹಸ್ವಾಮಿಯನ್ನು ಸ್ಮರಣೆ ಮಾಡ್ತಾ ಭೂಮಿಯ ಭಾಗ್ಯವನ್ನು ಕೊಡು ತಂದೆ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ರಂಗೋಲಿಯನ್ನು ಶುರು ಮಾಡಿಕೊಳ್ಳ್ರಿ. ಒಂದು ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಈ ರಂಗೋಲಿಯನ್ನು ಹಾಕ್ಕೊಂಡು ಅದರ ಜೊತೆಗೇ ವಿಜಯದಾಸರು ರಚನೆ ಮಾಡಿರ್ತಕ್ಕಂಥ ಭೂವರಾಹಸ್ವಾಮಿ ಸ್ತೋತ್ರ ಸುಳಾದಿಯನ್ನು ಹೇಳ್ತಾ ಬರಬೇಕು. ತುಂಬ ಒಂದು ಪರಿಣಾಮಕಾರಿಯಾದಂಥ ಸ್ತೋತ್ರ. ಎಲ್ಲರಿಗೂ ಒಂದು ಸ್ವಂತ ಮನೆ ಮಾಡ್ಕೋಬೇಕು ಅಂತ ಆಸೆ ಇರುತ್ತೆ, ಭೂಮಿಯ ಭಾಗ್ಯ ಪಡಿಬೇಕು ಅಂತ ಆಸೆ ಇರುತ್ತೆ. ಹಾಗಾಗಿ ನಾವು ಭೂಮಿಯ ಒಡೆಯನಾದಂಥ ಭೂವರಾಹಸ್ವಾಮಿಯ ಸ್ಮರಣೆಯನ್ನು ತಪ್ಪದೇ ಮಾಡಬೇಕು. ಹಾಗಾಗಿ ಇವತ್ತು ನಿಮಗೆ ಈ ರಂಗೋಲಿಯನ್ನು ತೋರಿಸಿದ್ದೀನಿ. ಹಾಗೆಯೇ ಭೂವರಾಹಸ್ವಾಮಿಯ ಸುಳಾದಿಯನ್ನು ಸಹ ಹೇಳ್ಕೊಡ್ತೀನಂತೆ, ಕಲ್ತ್ಕೊಳ್ರಿ, ದಿನನಿತ್ಯವಾಗಿ ಹೇಳ್ಕೊಳ್ರಿ ಸ್ನೇಹಿತರೆ. ಈ ಒಂದು ಸ್ತೋತ್ರ ಸುಳಾದಿಯನ್ನು ನಾನು ರಾಗವಾಗಿ ಹೇಳ್ತಾ ಹೋಗ್ತೀನಿ. ನಿಮಗೆ ಬರೋದಿಲ್ಲ ಹಾಗೆ ಹೇಳ್ಕೊಳ್ಳೋದಕ್ಕೆ ಅಂದರೆ ಸ್ತೋತ್ರವಾಗಿ ಸಹ ನೀವು ಓದ್ಕೊಂಡ್ರೂ ಸಾಕಾಗುತ್ತೆ. ಭೂವರಹಾವತಾರ ಶೃಂಗಾರ ಗುಣಕಾರ ದೇವರ ದೇವನೇ ಧಾರುಣೀಧರ ದಾನವರ ವಿಪಿನ ಕುಟಾರ ಕಲುಷಹರ ಸ್ಥಾವರ ಜಂಗಮ ಜಠರದೊಳಗೆ ಇಟ್ಟ ಶ್ರೀವರ ಸರ್ವಸಾರ ಭೋಕ್ತ ಶ್ರೀಮದನಂತ ಜೀವರ ಖೀಳರಿಗೆ ಬಲು ಭಿನ್ನ ದಯ ಪಾರವರ ಮೂರುತಿ ಸುರನರೊರಗ ಪಾರವರ ವಿನುತ ವಿನುತ ಜಗಮನ ಕ್ಷೀರವಾರಿಧಿ ಶಯನ ವಾರಿ ಜನಯನ ಇಂದೀವರ ಶ್ಯಾಮ ವಿಜಯ ವಿಠ್ಠಲರೇಯ ತಾವರೆ ಜಲದೊಳಗಿದ್ದಂತೆನ್ನೊಳಗಿಪ್ಪ ಭೂವರಾಹಾವತಾರ.
ಸುರರನು ಬೆಂಬತ್ತಿ ಧರಣಿಯನು ಕಿತ್ತಿ ಸುರುಳಿಯ ಮಾಡಿ ಸುತ್ತಿ ಭರದಿಂದಲಿ ಎತ್ತಿ ಇರಿಸಿದ ದುರ್ಮತಿ ಧರಣಿಯ ನಿಜಪತಿ ವಿಜಯ ವಿಠ್ಠಲ ಮೂರ್ತಿ ಮೆರೆದನು ಸತ್ಕೀರ್ತಿ ಧರಣಿಯ ನಿಜಪತಿ. ಅಸುರ ಕನಕಾಕ್ಷನು ವಸುಧಿಯ ಎಳೆದೊಯ್ದು ರಸತಳದೊಳಗೆ ಇರಿಸಿದನಂದು ರಸಹೀನವಾಗಿ ವೀರಸರಾಗಿ ಪೋಗಿ ಸುಮನಸರು ಚಿಂತೆಯಲಿ ಕಾಣಿಸದೆ ಪುಣ್ಯ ಬಿಸಜ ಭವನೆಡೆಗೆ ಅಸುರ ರಿಪುಗಳು ಪೋಗಿ ಪುಸಿಯದೆ ಭಿನ್ನೈಸಿ ವಸುಧಿಯ ಸ್ಥಿತಿಯ ಪಶುಪತಿ ಪಿತ ತಿಳಿದು ವಿಜಯ ವಿಠ್ಠಲರೇಯಗೆ ಹಸುಳೆಯಂದದಲ್ಲಿ ಉಬ್ಬಸವ ಪೇಳಿದನು. ಸೂಕರ ರೂಪವ ತಾಳಿ ಕೋರಿದಾಡಿಲಿಂದ ಭೀಕರ ಶಬ್ದದಿ ದಶದಿಶೆಗಳೆಲ್ಲ ಬೀರುತ್ತ ಭೂಕಂಪಿಸುವಂತೆ ಗುಡಿಗುಡಿಸೆ ಘೋಷವ ಲೋಕೇಶ ಮುಖ್ಯರು ಸುರರೆಲ್ಲ ಸುಖ ಬಡಲು ಶೋಕವಾಯಿತು ದೈತ್ಯವಳಿಗೆ ವೇದಗಳು ವಾಕುತೊದಲ ನುಡಿ ಗದಗದನೆ ಕೊಂಡಾಡೆ ವೈಕುಂಠಪತಿ ನಮ್ಮ ವಿಜಯ ವಿಠ್ಠಲನು ವಿವೇಕರೊಡಗೂಡಿ ನೂಕಿದನು ಬಲವ. ಇಳೆಯ ಬಗೆದು ರಸ ತಳಕೆ ನಿಲ್ಲದೆ ಪೋಗಿ ಪೊಳೆವ ದಾಡಿಲಿಂದ ಖಳನ ಕುಕ್ಕಿರಿದೋ ಕೋಲಾಹಲವೆಬ್ಬಿಸಿ ನೆಲಕ್ಕೆ ಅಪ್ಪಳಿಸಿ ಬಲು ಬಲವಂತನಾದವನ ಅಳಿದು ಆ ಕ್ಷಣದಲ್ಲಿ ನೆಲಕ್ಕೆ ಕೆಡಹಿ ನೆಲನ ಪಲುದುದಿಯಲಿ ಪೊತ್ತು ಕಿಲಿಕಿಲಿ ನಗುತ್ತಲಿಪ್ಪ ಹಲವು ಮಾತಿಲಿ ಜಲಜನಾಭನೆ ನಮ್ಮ ವಿಜಯ ವಿಠ್ಠಲರೇಯ ಒಲವ ಕಿಟಿದೇವನೇ ಇಳೆಯ ಭಾರಹರಣ. ನಾರಾಯಣ ಕೃಷ್ಣ ಅಚ್ಯುತ ಗೋವಿಂದ ನಾರದ ವರದ ಗೋವಿಂದನಂತ ಶೌರಿ ಮುರಾರಿ ಮುಕುಂದ ಸದಾನಂದ ಶ್ರೀರಮಣನೆ ಜ್ಞಾನ ಪುಂಜಾನೆ ಕುಂಜರ ದಾರುಣ ದೈತ್ಯಾರಿ ಕಾರುಣ್ಯ ಮೂರುತಿ ಈ ರೀತಿಯಲ್ಲಿ ಸ್ತೋತ್ರ ಧಾರುಣಿ ದೇವಿ ಅಪರವಾಗಿ ಮಾಡೆ ಮಾರ ಜನಕ ಹರಿ ವಿಜಯ ವಿಠ್ಠಲರೇಯ ಗೀರವಾರಣ ಪ್ರತಿ ಸಾರವ ಹರಿಸಿದ.
ದುಂದುಭಿ ಮೊರೆಯೇ ಮೇಲೆ ಮಂದರ ಮೊಗ್ಗೆ ಗಿರಿಯೇ ಗಂಧರ್ವಾದಿಗಳು ನಾರಂದ ತುಂಬುರಾರು ನಿಂದು ಚಂದಾಗಿ ಪಾಡುತ್ತ ಆನಂದದಿಂದ ನಲಿದಾಡೆ ಇಂದುವಿನೊಳು ಕಳಂಕ ಪೊಂದಿದಂತೆ ದಾಡೆ ತುದಿಗೆ ಸುಂದರವ ಸುಂದರವೋ ಚಂದದಿಂದ ಒಪ್ಪುತ್ತೀರೆ ಮಂದಾಕಿನಿ ಜನಕ ವಿಜಯ ವಿಠ್ಠಲ ಉರಗೇಂದ್ರಗಿರಿಯಲಿ ಬಂದು ನಿಂದ ನಿಗಮಗೋಚರ. ಸ್ವಾಮಿ ಪುಷ್ಕರಣಿಯ ವಾಸಿ ಕ್ರೋಡವೇಶ ಭೂಮಿ ರಮಣ ನಮ್ಮ ವಿಜಯ ವಿಠ್ಠಲ ತಿಮ್ಮ. ಸ್ವಾಮಿ ಪುಷ್ಕರಣಿಯ ವಾಸಿ ಕ್ರೋಡವೇಶ ಭೂಮಿ ರಮಣ ನಮ್ಮ ವಿಜಯ ವಿಠ್ಠಲ ತಿಮ್ಮ. ಶ್ರೀಕೃಷ್ಣಾರ್ಪಣಮಸ್ತು. ಇದಿಷ್ಟು ಭೂವರಾಹಸ್ವಾಮಿ ಸ್ತೋತ್ರ ಸುಳಾದಿ. ತುಂಬ ಒಂದು ಶಕ್ತಿಯುತವಾದಂಥ ಸ್ತೋತ್ರ. ಎಲ್ಲರೂ ಸಹ ಈ ರಂಗೋಲಿಯನ್ನು ಹಾಕ್ಕೊಂಡು ಸ್ತೋತ್ರವನ್ನು ಪಾರಾಯಣ ಮಾಡಿರಿ ಅಂತ ಹೇಳ್ತೀನಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.